ಅಮ್ಮ, ಊಟ ಆಯ್ತಾ? ಅಡಿಗೆ ಹೊಟ್ಟೆ ಸಿತದೆ.
ಆಯ್ತು ಕಣವೇ, ಹ್ಞೂ, ಕೈ ತೊಳ್ಕೊಬರಕ್ಕೆ ಊಟ ಮಾಡಿವ್ರಿ.
ಅಮ್ಮ, ಎಲ್ಲಿ ಕುತ್ಕೊಳ್ಳವ?
ಅಯ್ಯೋ, ಯಾಕೆ ಮನೇಲಿ ಜಾಗಿಲ್ವವ? ಎಲ್ ಬೇಕು ಕೂತ್ಕೋಗ್ರಲ್ಲ.
ಅಮ್ಮ, ಜಗಲಿ ಮೇಲೆ ಕುತ್ಕ ಊಟ ಮಾಡ್ತೀವಿ.
ಅಮ್ಮ, ಜಗಲಿ ಮೇಲೆ ಕುತ್ಕೊಂಡು ಊಟ ಮಾಡ್ತೀವಿ. ಜಗಲಿ ಮೇಲೆ ಊಟ ಮಾಡಿರಾ? ಸರಿ ಆಯ್ತು, ಹೋಗ್ ಕುತ್ಕೋಗಿ, ಈಗ ಬರ್ತೀನಿ. ಐ, ಹೋಗಿ ಒಳಗೆ. ಇದಕ್ಕೆ ಕುತ್ಕೊತಿದ್ದೀರಿ? ದರ್ದ್ರ ಮುಡವ, ಏನ್ ಕೈ ಬಾಯಿಗೆ ಸಿಗ್ತಿದ್ದೀರಲ್ಲ ಮುಡವ. ಅಜ್ಜಿ, ಊಟ ಮಾಡ್ಬೇಕು. ಐ, ಹೋಗಲ್ಲ ಒಳಗೆ, ಊಟ ಮಾಡಿ. ಕುತ್ಕೊತ ಜಗಲಿ ಮೇಲೆ. ಏನು ಜಗಲಿ ಕಟ್ಸಿದ್ನಲ್ಲ ಇವನು, ರಪ್ಪಂದಿದ ಕಟ್ಸಕ್ಕೆ. ಹೋಗ್ಲಾ ಒಳಕ್ಕೆ, ನಿನ್ ಮಕ್ ಬೆಂಕಿ ಕನೀನ.
ಬಾಲ ಒಲಿಕೆ ಹೋಗದ ಒಳಗೆ ಊಟ ಮಾಡದ.
ಹ್ಞೂ, ಸರಿ ಯಾಕನ್ನದಿ. ದರ್ದ್ರ ಮುಡವೇನ, ಬೇವರ್ಸಿ ಮುಡವೇನ. ಎದ್ದಿ ಮಕನ ನೋಡ್ಬೇಕು. ಎಲ್ಲಿ ಬಾರ್ ಬಂದಿದ್ದೆ ಹೊಕ್ಕೆ ತಿನ್ನಕ್ಕೆ? ಹೋಗ ಆಡಾಗಿ. ಸಾಯ್ತಿರಲ್ಲ ಇಲ್ಲೇ ಎಣ ಸಾಯಂಗೆ. ಹೋಗಿ ಅತ್ತಾಗೆ, ಹೋಗಿ ಅಲ್ಲ ಅತ್ತಾಗ ಆಡಾಗಿ ಮುಡವ. ನಮ್ನ ಯಾಕೆ ಗೋಳ್ ತಿಂದಿರಿ? ಬಂದಿ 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 ಇಲ್ಲಿ ನಮ್ಮ ಜೀವ ತಿನ್ನೋದು. ದರ್ದ್ರ ಮುಡವ, ಹೋಗಿ ಅತ್ತಾಗೆ.
ಅಮ್ಮ, ಇಲ್ಲ ಕೊಡು.
ಯಾಕೆ? ಜಗ್ಲಿ ಮೇಲೆ ಕುತ್ಕೊಂಡು ಊಟ ಮಾಡ್ತೀವಿ ಅಂದ್ರಲ್ಲ, ಮಾಡೋಗಿ.
ಇಲ್ಲ, ಅಜ್ಜಿ ಬೈತದೆ ಬಿಡಮ್ಮ, ಇಲ್ಲೇ ಊಟ ಮಾಡ್ತೀವಿ.
ಸರಿ ಕೂತ್ಕೊಳ್ಳಿ. ಅವಳು ಕೇಡ್ ಬಂದದ್ ಕೇಳು, ಓದ್ಕೊಂಡು ಹೋಗೋರೋಗ ಅದಕ್ಕೆ ಆಡ್ತಾಳ ಕತೆ. ಊಟ ಮಾಡ್ರವ, ನೀರ್ ತರ್ತೀನಿ. ಹೈ, ಇದಕ್ಕೆ ಇಲ್ಲಿ ಕೂತಿದ್ರಿ? ಎಲ್ಲಿ ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ರಿ?
ಅಜ್ಜಿ, ಊಟ ಮಾಡಕ್ಕೆ ಇಲ್ಲಿ ಕುತ್ಕೊಳ್ಳಿ ಅಂತ ಅಮ್ಮ.
ಓಹೋ, ಕ್ವಾಣೆಲ್ ಕುತ್ಕೊಂಡಾರ ತಿನ್ನಕ್ಕೆ? ದರ್ದ್ರ ಮುಡವ, ದರ್ದ್ರ ಬಂದ್ಬಿಡ್ತದೆ ಬರ್ಬಾರ್ದಯ್ಯ. ಎದಳಿ ಹೋಗಿ ಅತ್ತಾಗೆ, ಅತ್ತಾಗ ಮದುವೆ ಮೇಲೆ ಕುತ್ಕೊಂಡಾಗಿ ಅಡ್ಗೆ ಮಾಡಿ ಕೂತವೆ. ಏನ್ ದರ್ದ್ರ ಬಂದಿದ್ದೇನೋ ತಿನ್ನಕ್ಕೆ? ತಿನ್ನಕ್ಕೆ ಬಟಾಡ್ತೀರಲ್ಲ ಇಷ್ಟೊತ್ತಿಗೆ. ಏನ್ ಬಾರ್ ಬಂದಿತ್ತದ ಬಾರ? ಅದೇ ನನ್ನ ಮಗ ಸತ್ಯಗ ಅಂತ ತಂದಕಕ್ಕೆ ತಿನ್ಬಿಟ್ಟು ತಿನ್ಬಿಟ್ಟು ಕುಣೀರಿ. ದರ್ದ್ರ ಮುಡವ, ಎದ್ದೋಗಿ ತಗ ಆಚೆಗೆ. ದರ್ದ್ರ ಬೇವರ್ಸಿ ಮುಡವ. ಯಾರ್ಯಾರು ಗುಟ್ಟಿರೋ ಮುಂಡೆವಕ್ಕೆ ನಮ್ಗೆ ಮಾಡಕ್ಕೆ ಹಣೆ ಬಾರ್ ಬಂದಿದ್ದೇನು? ನನ್ನ ಮಗ ಸರಿಯಾಗಿದ್ರೆ ಇಷ್ಟೆಲ್ಲ ಆಗಂಗಿಲ್ಲ. ಏನಂಗ್ ಮಾತಾಡ್ತಾ ಇದೀನಿ ನೀನು? ನನ್ನ ಮಕ್ಳಿಗೆ ಏನಂತ ಇದೀನಿ ನೀನು? ಏನಂತ ಇದೀ ಅಂತ? ಏಯ್, ಇದಕ್ಕೆ ಕುಣ್ಸಿದೆ ಅಡ್ಗೆ ಮನೇಲಿ? ಯಾಕೆ ಕುಣ್ಸಿದಿ ಅಂತ ಏನ್ ಹೇಳ್ರ ಅರ್ಥ ಹಾಕಿ. ಅಡ್ಗೆ ಮನೆ ತಿನ್ನಕ್ಕೆ ಕರ ದರ್ದ್ರ ಬಂದ್ಬಿಡ್ತದೆ. ದರದ್ರ ಬರ್ಬಾರ್ದು ದರದ್ರ. ಕೋಣೆ ಪಾಣೆ ತಿಂತ ಕುತ್ಕೊಂಡ್ರೆ ಬರ್ತದೆ ದರದ್ರ. ಇನ್ನು ನೀನ್ ಹಂಗಾಡ್ರೆ ಬರ್ದಾನೆ ಇದ್ದದ. ಸುಮ್ ಬಾಯಿ ಮುಚ್ಕೊಂಡು ಹೋಗು, ಜಾಸ್ತಿ ಮಾತಾಡ್ಬೇಡ. ಸರಿಯಾಗಿ ಇಳಿಸ್ಬಿಟ್ಟಾರ ಮರುವದಿಯ. ಅಲ್ಲ, ಎಲ್ಲಾರು ಉಣ್ತೇವಿ, ನಮ್ಮ ಇಷ್ಟ. ನೀನು ಯಾವಳು ಕೇಳಕ್ ನೀನು? ಎಲ್ಲಾರು ಇಕ್ತೀನಿ ನನ್ನ ಮನೇಲಿ ನಾನು, ಎಲ್ಲಾರು ಕುಣ್ಸಿ ಇಕ್ತೀನಿ ನನ್ನ ಮಕ್ಕಳನ್ನ. ನಿನಗೇನು? ನೀನು ಯಾವಳು ಕೇಳಕ್ ನೀನು? ತಿಂತೀಯಲ್ಲ ಅದು ಹಂಗ ಆಡೋದು ನಿನಗೆ? ಎಲ್ಲ ಗುಮ್ಮಿಸ್ತದ ನಿನ್ಗೆ ಹೊಟ್ಟೆ ಒಳಗೆ ಹತ್ಕಂಗೆ ಆಡ್ತೀಯ ನೀನು. ಸುಮ್ಮನೆ ಹೋಗಿ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತ್ಕಿತಾಬೇಡ ನೀನು. ಸರಿಯಾಗಿ ಇಳಿಸ್ಬಿಟ್ಟದ್ ಮರುವದಿಯ. ಓಹೋ, ಅಲ್ಲಿ ಜಗಲಿ ಮ್ಯಾಕ್ ಬರ್ತಾರೆ, ಜಗಲಿ ಮ್ಯಾಕ್ ಬರ್ತಾಳೆ, ಮಾತಾಡ್ತಾಳೆ. ಇಲ್ಲಿ ತಿರ್ಗಾ ಇಲ್ಲಿ ಬಂದ್ರೆ ಇಲ್ಲಿಗೂ ಬಂದವಳೆ. ಅಲ್ಲ, ಮಕ್ಕಳು ಊಟ ಮಾಡೋದೇ ಬೇಡ, ನೀನು ಒಬ್ಳೆ ತಿನ್ಬೇಕು ದೈತಿ ನಂಗೆ. ಆ ಏ, ನಿಮ್ಮ ಅಪ್ಪನ ತಿಂದೊತ್ಕೊಂಡಿದ್ಯಾ ಇಲ್ಲ ನಿಮ್ಮ ಗಂಡ ತಿಂದೊತ್ಕೊಂಡಿದ್ಯಾ? ನಿನ್ನ ಬುದ್ಧಿ ನೋಡ ನಿನಗೆ. ನನ್ನ ಮಗನ ವಯಸ್ಸೇನು, ನಿನ್ನ ವಯಸ್ಸೇನೆ? ಅವ ಇದನ್ನ ಯಾಕೆ ಅವ ಇದನ್ನ ಜೊತೆ ಬಂದೆ ನೀನು? ಎರಡು ಮಕ್ಳು ಕರ್ಕೊ ಬಂದಿದ್ದಲ್ಲ, ನಾಚಿಕೆ ಹಾಕೊಂಡು ನಿನ್ನ ಜನ್ಮಕ್ಕೆ. ಹಾ, ನೀನು ಹೇಗೆ ತೆಗಿಸ್ ಬೆಂಕಿ ಕಣಿನ. ನಾಚಿಕೆ ಮಾನ ಮರುವುದೇನೋ ಇದ್ದಿದ್ರೆ ಇಷ್ಟ ಕಂಟ ಇರ್ತೀನಿ ನಾನು ಮಾತಾಡೋ ಮಾತಿಗೆ. ಯಾವತ್ತ ಕರ್ಕೊಂಡು ಹೊಂಟೋಗುವೆ ನಿನ್ನ ಮಕ್ಕಳನ್ನ? ನಿನಗೆ ಮಾನ ಮರುವುದಿಲ್ದವತ್ತಿಗೆ ಇರೋದು ಇಲ್ಲಿ ನೀನು ತೊಡಗಲಿ ನೀನು.
ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ ಓಣೆ, ಬಾಯಿ ಮುಚ್ಕೊಂಡು. ನನ್ನ ಗಂಡ ಯಾವಾಗ ನನ್ನ ಕತಕ್ ತಾಳಿ ಕಟ್ಟದ್ನೋ ಅವತ್ತೇ ಮುಗೀತು ನನಗೂ ಅವನಿಗೂ ಗಂಡ ಹೆಂಡತಿ ಸಂಬಂಧ. ನನ್ನ ಮಕ್ಕಳನ್ನ ನನ್ನ ಗಂಡ ಒಪ್ಕೊಂಡ್ಮೇಲೆ ನಿಂದೇನೆ ಮಧ್ಯದಲ್ಲಿ ಬದನೆಕಾಯಿ ಆಡ್ಸೋದು ನೀನು? ಆ, ಏನು ನಿಂದು ಹೊಸ ತೋಟೆಗೆ ಮಾತಾಡೋದು ಕಲಿ. ನನ್ನ ಮಕ್ಳು ಕಂಡ್ರೆ ಯಾಕಂಗಡಿ ನೀನು ಉರ್ದಿ ಉರ್ದಿ ಸಾಯ್ತಿಯಲ್ಲ ಎಣ ಸಾಯಂಗೆ. ನಿಗದ್ಕೊಳ್ಳಂಗೆ ಆಡ್ತಾಳೆ, ನಿಗದ್ಕೊಳ್ಳಂಗೆ. ನಿನ್ನ ಬಾಯಲ್ಲಿ ಮುಣ್ಣಾಕ ನಿನ್ನ. ಹೋಗೋಗು, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುಣ್ಣಾಕಂದಾರು. ಆ ಬದೋಳೆ ಇಲ್ಲಿ ಕ್ಯಾತ್ಲೆ ಕೆರ್ಕೊಂಡು ಕೆರ್ಕೊಂಡು
ಏನ್ ಬಂದಿದ್ದಾರು? ನಿಮ್ಮ ಅಪ್ಪನಟ್ಟಿ ಬಂದಿದ್ದಾನೆ, ನಿನ್ನ ಗಂಡಟಿ ಬಂದಿದ್ದಾವೆ. ಹೋಗಲ್ಲ ಹೋಗ್ಪರ್ ಮುಂಡೆ. ನನ್ನ ಮಗನ ತಲೆಗೆಡ್ಸಿ ನನ್ನ ಮನೆಗೆ ಬಂದು ಸೇರ್ಕೊಬಿಟ್ಟು ನಾಟ್ಕೊಳ್ಬೇಡ. ಇವಳ ಜೊತೆ ಅವನು ಬೇರೆ ಕರ್ಕೊ ಬಂದವಳೆ, ಅವು ಬೇರೆ. ಹ್ಞೂ, ಮಾಚ್ಕೆ ಮಾನ ಮರ್ವಾದಿ ಏನಾದ್ರೆ ಅಷ್ಟೋ ಇಷ್ಟ ಇದ್ದಿದ್ರೆ ನಿನ್ ಕರ್ಕ ಬರ್ತಿದ್ದಿಲ್ಲ ನಿನ್ನ ಮಕ್ಕಳ ಜೊತೆ. ಬತ್ತಿದ ನೀನು ವೈದ್ಯನ ಜೊತೆ? ನಿನ್ನ ವಯಸ್ಸೇನು ಅವಳ ವಯಸ್ಸೇನು ಕತ್ಕೊಯ್ಸಂಗಾಗದೆ ಬಂದಾಳ ಐಕು ಕಟ್ಕೊಂಡು. ಮಾನ ಮರ್ವಾದಿಲ್ದ ಬಾಯಲ್ಲಿ ಮುನ್ನಾಕ ಅಂದರು. ಓಣೆ ಕರ್ಕೊಂಡು ಮೊದಲು ನನ್ನ ಮನೆಯಿಂದ ಹಚ್ಕೊಣೆ.
ಓಣೆ ನೀನು ಇರಕ್ಕಾಗ್ದವ್ರೆ. ಓಣೆ ನೀನು ಬಾಯಿ ಮುಚ್ಕೊಂಡು ನೀನು ಇರ್ಬಿಡ ಕಡೆ ನನ್ನ ಮನೆ ಒಳಗೆ. ನೀನು ನನಗೇನು ಮಾಡಕ್ಕೆ ತೀಟೆ ಬಂದಿದಂದೆ ನಿನಗೆ? ನೀನೇನು ಸೊಸೆ ಅಂತ ಒಪ್ಕೊಂಡಿಲ್ಲ ಅಂದಮೇಲೆ ನನ್ಗೆ ಯಾಕೆ ನಾನು ಯಾಕೆ ಮಾಡೋಣ ನಾನು? ಓಣೆ ಕಾಡ್ದಿ, ನನ್ಗೆ ಅಣ್ಣ ಹೆಸ್ರಲ್ಲಿ ಇರೋದು ಕತೆ ಮನೆ ನಿನ್ನ ಹೆಸ್ರಲ್ಲಿಲ್ಲ ಕಣ. ಓಣೆ ಬಾಯಿ ಮುಚ್ಕೊಂಡು ಕರ್ದೋಣೆ ಕರ್ದೋರು ಸರಿ ನೀನು ಸರಿಯಾದ ಕೆಲಸ ಮಾಡ್ತೀನಿ. ನಾನುವೇ ಓಲಿ ಓಲಿ ಅನ್ಕೊಂಡು ನನ್ನ ಗಂಡ ಮಕ್ಕ ನೋಡ್ಕೊಂಡು ಸುಮ್ಮನಿರೋದು ನಾನು. ಇಲ್ಲ ಅಂದ್ರೆ ನಿನಗೆ ಸರಿಯಾಗಿ ಗಾಳಿ ಗರವ ಅಂತ ಏನು ಇಷ್ಟೊತ್ತಿಗೆ ಗೊತ್ತಾ? ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನಾದ್ರು ಅನ್ಕಸ ಅನ್ಸ್ಕೊತಾರೆ, ಏನಾದ್ರು ಆಡಿದ್ರು ಆಡ್ಸ್ಕೊತಾರೆ ಅನ್ಕೊಬಿಟ್ಟಿದೀಯಾ? ಜಾಸ್ತಿ ಮಾತಿಗೆ ತಡಿದ್ರೆ ಸರಿಯಾದ ಕೆಲಸನೇ ಮಾಡೋದು ನಾನು, ಸುಮ್ಮನೆ ಬಿಡೋಕಿಲ್ಲ ನಾನು. ಹೇಳ್ತೇನೆ ಕೇಳ್ಕೊಬಿಡು. ಓ, ನನ್ನ ಮಕ್ಕಳು ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಕೂತ್ಕೊಳ್ಳಂಗಿಲ್ಲ, ನಿಂತ್ಕೊಳ್ಳಂಗಿಲ್ಲ, ಆಟ ಆಡಂಗಿಲ್ಲ, ಬಂದ್ಬಿಡ್ತಾಳೆ ಎಲ್ಲ ಕಡ್ಡಿ ಆಡಾಡ್ಸ್ಕೊಂಡು.
ಏ, ಮಾತಾಡ್ಬೇಕು ಬಿಡವ ನಿನ್ನ ಮಕ್ಕಳು ಆಟ ಆಡ್ಬೇಕು. ನಾ ಕಡರ್ ಮನೆ ಬಾಕ್ಲ ನಿಂತ್ಕೊಂಡು. ಥೂ, ನಿಮ್ಮ ಬಾಳಗ್ ಬೆಂಕಿ ಇಕ್ಕ.
ನಿನ್ನ ಬಾಳ್ಗೆ ಬೆಂಕಿ ಹಾಕ್ಲಾ ಹಾಕು, ನೀನೇ ನಿಗುತ್ಕೋ. ನೀನು ಎಣಕ್ಕೆ ಬೆಂಕಿ ಸುಡ ಹೋಗು. ಜಾಸ್ತಿ ಮಾತಾಡ್ಬೇಡ ನೀನು, ಲೋಪರ್ ಮುಂಡೆ ನೀನೆ. ಏನು ಬಾಯ್ ಬಡ್ಕೆ ಸಾಯ್ತಾಳೆ ಎಣ ಸಾಯಂಗೆ. ಊರವ್ರಿಗೆಲ್ಲ ಸಾವು ಬರ್ತದೆ, ಈ ಮುಂಡೆಗೆ ಸಾವು ಬರ್ನಿವಲ್ಲ. ಊಟ ಮಾಡ್ರಲ್ಲ, ನೀವ್ಯಾಕೆ ಸಪ್ ಕೂತಿದ್ದೀರಿ? ಅಮ್ಮ ಬಾ, ಊರ್ಗ್ ಹೋಗದ ಅಪ್ಪನ್ ತಕೆ. ಇಲ್ಲಿ ಚಂದಿಲ್ಲ ಈ ಅಜ್ಜಿ, ಒಳ್ಳೇದಲ್ಲ ಇದು. ಅಯ್ಯ, ಅವ್ರಿಗೆ ಎದ್ರಕ ಹೊಂಟೋಗ್ಬಿಡು. ಸುಮ್ತೀನಿ ನೀವು. ನಿಮ್ಗೆ ಅಕ್ಕೆ ನಿಮ್ಗೆ ಅವೆಲ್ಲವ. ಅವಳನ್ನ ಹೆಂಗ್ ಕಳಿಸ್ಬೇಕು, ಎಲ್ಲಿಗ್ ದಾರಿ ತಲುಪಿಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ತಲುಪಿಸ್ತೀನಿ ಅವಳನ್ನ. ಊಟ ಮಾಡಿ, ಊಟ ಮಾಡಿ, ತಲೆಗೆಡ್ಸ್ಕೊಬೇಡಿ. ಊಟ ಮಾಡ್ರಲ್ಲ, ಯಾಕೆ ತಲೆಗೆಡ್ಸ್ಕೊಂಡಿರಿ? ಅದೇನೋ ಅಂತಿದ್ರಂತೆ ಹಂಗೆ, ಅವ್ರಿಗೆಲ್ಲ ತಲೆಗೆಡ್ಸ್ಕೊಬಿಟ್ರೆ ಮುಗ್ದೋಯ್ತು. ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದಾರು ಸಣ್ಣ ಎಕ್ತಿ ಮುಂಡೆವೇನ. ಮಾತಾಡ್ಲಿ ಹೋಗು, ತಲೆಗೆಡ್ಸ್ಕೊಬೇಡಿ. ಊಟ ಮಾಡಿ ನೀವು, ಊಟ ಮಾಡಿ, ಊಟ ಮಾಡಿ. ಬೊಗಳ್ರು ಬೊಗಳ್ಕೊತಾಳಂತೆ. ಬರ್ಲಿ ಅಪ್ಪ ಬರ್ಲಿ, ಸುಮ್ಕಿರಿ. ಅವಳನ್ನ ಹೆಂಗೆ ಕಳಿಸ್ಬೇಕು ಅಂತ ನಮ್ಗೆ ಚಂದ ಗೊತ್ತು, ಹೇಳ್ಬಿಟ್ಟು ಕಳಿಸ್ತೀನಿ. ಊಟ ಮಾಡಿ, ಊಟ ಮಾಡಿ ನೀವು. ಅಮ್ಮ ಬಮ್ಮ, ಹೋಗದ ನಮ್ಮ ಮನೆಗೆ. ನಾವ್ಯಾಕಿಲ್ಲ ಎಲ್ಲ ಬೈಸ್ಕೋಬೇಕು? ಅಪ್ಪನ್ ತಕ ಹೋಗದ ಬಮ್ಮ. ಆ ನಿಮ್ಮ ಅಪ್ಪ ಸರಿಯಾಗಿದ್ರೆ ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು? ಕುಡುಕ್ ಮುಂಡೆದು, ಕುಡುಕ್ ಮುದೇವಿ, ಕುಡ್ದು ಕುಡ್ದು ಬಂದು ಜಗಳ ಮಾಡ್ತೀನಿ. ಅದಕ್ಕೆ ಇಲ್ಲಿ ಬಂದಿರೋದು ಕತೆ. ಹೂ ತಿನ್ಬಿಟ್ಟು ಎಲ್ಲ ಮೆಕ್ಕೆ ನೀನು ಸುಮ್ಮನೆ ಒಳ್ಳೆ ಮಾತಲ್ಲಿ ನನ್ ಕುಡ್ ನಂಗೆ ಜಾಸ್ತಿ ವಾಪಸ್ ಬಿಡಿ ನನಗೆ. ಅಮ್ಮ ಬಮ್ಮ ಹೋಗದ. ಅಮ್ಮ, ನಮ್ಗೆ ಇರಕ್ಕೆ ಬೇಜಾರಾಯ್ತದಿಲ್ಲ, ಅಜ್ಜಿ ಎಲ್ಲ ಬೈತದೆ. ಅಮ್ಮ ಬಮ್ಮ. ಏಯ್, ಸುಮ್ಮನೆ ಇರು, ಬಾಯಿ ಮುಚ್ಕೊಂಡು. ನಿಮ್ಗೆ ಯಾಕೆ ಮಕ್ಳಿಗೆ? ನೀವು ಬಾಯಿ ಮುಚ್ಕೊಂಡಿರಿ. ಅವಳನ್ನ ಹೆಂಗೆ ಕಳಿಸ್ಬೇಕು, ಹೆಂಗೆ ಸಾಕಾಕ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಸಾಕಾಕ್ತೀನಿ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊಲ್ ಕಚ್ಕೊಂಡು ಸುಮ್ಮನಿದ್ರು ಸರಿ ನೀವು. ಇಲ್ಲ ಅಂದ್ರೆ ಮಾತ್ರ ನಿಜಕ್ಕೂ ನಾನು ಸುಮ್ಕೆ ಇರಕ್ಕಿಲ್ಲ. ನನ್ನ ಮಕ್ಕಳನ್ನ ಕೈ ಬಿಡ್ಬಾರ್ದು ಅಂದ್ಬಿಟ್ಟು ನಾನು ಕರ್ಕ ಇಲ್ಲಿ ಬರಕ್ಕೆ ಹೇಳದ್ನಲ್ಲ, ಅದ್ಕ ಅದ್ಕ ಹೇಳಿ. ಓ, ನಿಮ್ಮ ಅಪ್ಪ ಅಚ್ಚುಕಟ್ಟಾಗಿ ತಂದಾಕಿದ್ರೆ ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು ನಾವು? ಇಲ್ಲಿಗೆ ಯಾಕೆ ಬರ್ಬೇಕಾಗಿತ್ತು ಅಂತ. ಕುಡ್ಕ ಬಂದು ಕುಡ್ಕ ಬಂದು ಒಡೆಯಕ್ಕೆ ಬಡಿಯಕ್ಕೆ ಬರ್ತಾನೆ. ಅವನ್ ತಾವ್ ನೆಮ್ಮದಿಲ್ದ ಹೋಗ್ತಾನೆ ಇಲ್ಲಿ ಬಂದಿರೋದು. ಈಗ ಅಪ್ಪ ಏನು ಕಮ್ಮಿ ಮಾಡಿರೋದು ನಿಮಗೆ? ತಂದಾಗ್ತಿ ಅಲ್ವಾ? ಹೇಳು, ಏನು ಕಮ್ಮಿ ಮಾಡಿರೋದು? ಏನು ಅರೆ ಮಾಡಿರೋದು ನಿಮಗೆ? ಈ ಬೊಗಳ್ಕೊಂಡ್ರು ಬೊಗಳ್ಕೊತಾಳೆ, ಸುಮ್ಕಿರಿ. ಅವಳನ್ನ ಹೆಂಗೆ ಕಳಿಸ್ಬೇಕು ಅಂತ ನಂಗೆ ಗೊತ್ತು. ಅವಮ್ಮನ ಹೆಂಗೆ ಸಾಕಾಕ್ಬೇಕು ಅಂತ ಸಾಕಾಗ್ತೀನಿ ನಾನು. ಊಟ ಮಾಡಿ, ಬರ್ಲಿ, ಊಟ ಮಾಡಿ ಅಪ್ಪ. ಅಮ್ಮ, ಅಜ್ಜಿ ಆಟ ಆಡಕ್ ಬಿಡಕ್ಕಿಲ್ಲ, ಆಚೆಲೂ ಆಟ ಆಡಕ್ ಬಿಡಕ್ಕಿಲ್ಲ, ಹೊರ್ಗಡೆನೂ ಆಟ ಆಡಕ್ ಬಿಡಕ್ಕಿಲ್ಲ. ಬಾಲ ಬೈತದೆ, ನನಗೆ ಬೇಜಾರಾಯ್ತದೆ. ಹೋಗಮ್ಮ, ನಂಗೆ ಬೇಜಾರಾಯ್ತದೆ. ಸುಮ್ಮನೆ ಊರ್ಗೊಂಟೋಗ್ಬಿಡದ ಬಮ್ಮ ನಾವು, ಇಲ್ಲಿ ಚಂದಿಲ್ಲ.
ಬಾಯಿ ಮುಚ್ಕೊಂತಿರ್ಲ. ಓ, ಸಣ್ಣ ಬಾಯಲ್ಲಿ ದೊಡ್ಡ ಬಾತ್ ಕಡಿಸ್ತಾನೆ. ತಿನ್ಬಿಟ್ಟು ಹೋಗಿ ಅಡಗೆ ಆಚರಿ, ಹೋಗಿ ಹೋಗಿ.
ಅಕ್ಕ, ನಾವು ಇಲ್ಲಿ ಇರೋದು ಬೇಡ ಕಣಕ್ಕ, ಊರಿಗೆ ಹೊಂಟೋಗೋದು ಅಪ್ಪನ್ ತಕ್ಕೆ.
ಬೇಡ ಸುಮ್ಕಿರ್ಚಿನು. ಅಪ್ಪ, ನಿಮ್ಮ ಅಮ್ಮ ಓಡಗಳೇ ಓಡಗಳೇ ಅಂತ ಬೈತದ ನಮ್ಗೆ. ಹಂಗ್ ಬೋದ್ದಾನೆ ನಾವ್ ಇಲ್ಲಿಗೆ ಬಂದಿರೋದು.
ಅಕ್ಕ, ಮತ್ತೆ ಅಜ್ಜಿ ಆಯ್ತಲ್ಲ, ಅಜ್ಜಿ ಅಡುಗೆ ಮಾಡ್ಕೊಡ್ತದಲ್ಲ, ನಾವು ಅಲ್ಲಿಗೆ ಹೊಂಟೋಗದ ಬಾ.
ಬೇಡ ಸುಮ್ಕಿರ್ಚಿನು, ಹೋಗೋದ್ ಬೇಡ. ಅಪ್ಪ, ನೀವು ಹೋಗಿದ್ರಲ್ಲ ಅಂತ ಇನ್ನು ನಮ್ಮನ್ನ ಬಿಟ್ಟದ, ಅಲ್ಲಿ ಹೋದ್ರೆ ಬೈತದೆ. ಬೇಡ, ಸುಮ್ನಿರು. ಕಷ್ಟನೋ ಸುಖನೋ ಇಲ್ಲೇ ಇರೋದ.
ಇಲ್ಲಿ ಇರಕ್ಕೆ ಬೇಜಾರಾಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.